ಸಿ ಕೆ ಜೋರಾಪುರ ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀಮಠದ ಶಿಷ್ಯರು ಸಿ ಕೆ ಜೋರಾಪುರ ಅವರು ಬೆಳಗಾವಿನವರು ಉತ್ತಮವಾಗಿರ್ತಕ್ಕಂತಹ ಕೃತಿಯನ್ನು ಸಿದ್ಧ ಮಾಡಿಕೊಂಡು ಬಂದಿದ್ದಾರೆ. ಶ್ರೀರಾಮ ಮಂದಿರದ ಹೋರಾಟಗಳು ಹಾಗೂ ರಾಮಾಯಣ ಅನ್ನತಕ್ಕಂತಹ ಕೃತಿ. ಇವ್ರ ಬಗ್ಗೆ ಹೇಳೋದಾದ್ರೆ ದೈವ ಭಕ್ತರು, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಅನನ್ಯ ಭಕ್ತರು, ಪವಿತ್ರವಾಗಿರ್ತಕ್ಕಂಥ ಹಿಂದೂ ನೆಲ ಜಲ ಸಂಸ್ಕೃತಿ ಪರಂಪರೆಗಳ ಕುರಿತು ಅಪಾರವಾದ ಭಕ್ತಿ ಶ್ರದ್ಧೆ ಪ್ರೇಮಗಳನ್ನು ಹೊಂದಿರತಕ್ಕಂಥವರು. ಹದಿನೆಂಟು ಧಾರ್ಮಿಕ ಮನೋಭಾವ ಗ್ರಂಥಗಳ ಚಿಂತನೆಗಳು ಅಂತಕ್ಕಂತಹ ಪುಸ್ತಕಗಳನ್ನು ತಂದಿದ್ದಾರೆ. ಗೌರವ ಡಾಕ್ಟರೇಟ್, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಬೆಳಗಾವಿ ನಗರದ ಐವತ್ತು ವರ್ಷಗಳಿಂದ ನಾಡಹಬ್ಬ ಸಮಿತಿಯ ಕಾರ್ಯದರ್ಶಿಗಳಾಗಿ ನಾಡಹಬ್ಬದ ಜೋರಾಪುರ ಅಂತಾನೆ ಪ್ರಸಿದ್ಧರಾದಂತಹ ವ್ಯಕ್ತಿಗಳು. ಈಗಾಗಲೇ ಹದಿನೇಳು ಪ್ರಶಸ್ತಿಗಳನ್ನು ಅವರ ಮುಡಿಗೆ ಏರಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ accreditation organisation U S A ಅವರ ಮೂಲಕವಾಗಿ ರಾಷ್ಟ್ರೀಯ ಗೌರವ ಪ್ರಶಸ್ತಿ, ರಾಷ್ಟ್ರೀಯ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಶ್ರೀಮಠದ ಶಿಷ್ಯರ ಪುಸ್ತಕ ಇವಾಗ ಅನಾವರಣಗೊಂಡಿದೆ. ರಾಯಚೂರು ವಾಣಿ ವಿಶೇಷ ಒಂದು ನಮ್ಮ ಶ್ರೀಮಠದ ಶಿಷ್ಯರು ಅರವಿಂದ ಕುಲಕರ್ಣಿ ವಿಶೇಷ ಸಂಚಿಕೆ.
ಅಂದ್ರೆ ರೀಸನ್ ಏನಂದ್ರೆ
ಪುಸ್ತಕ ಆದ್ಮೇಲೆ ಹೆಲ್ಪ್ ಮಾಡಿ. ಇದು ಆರಾಧನಾ ವಿಶೇಷ ಸಂಚಿಕೆ ಪ್ರತಿ ವರ್ಷವೂ ಮಾಡಿಕೊಂಡು ಬರ್ತಾರೆ. ಈ ವರ್ಷವೂ ಅದರಂತೆ ಮಾಡಿದ್ದಾರೆ. ಅರವಿಂದ ಕುಲಕರ್ಣಿ ಅವರು ಅದನ್ನು ಸಮರ್ಪಣೆ ಮಾಡಿ ಗುರುಗಳ ಮೂಲಕ.